ಹಾಯ್ ಮೈ ಬ್ಯೂಟಿಫುಲ್ ವಿವಾಸ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಲ್ವಾ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಆ್ಯಂಡ್ ಡೈಲಿ ವ್ಲಾಗ್ ತುಂಬ ಚೆನ್ನಾಗಿರೋವಂಥ ರೆಸಿಪಿ ಇದೆ ಮುಂದೆ ಹೇಳ್ತಾ ಹೋಗ್ತೀನಿ ಅದನ್ನು ಹೇಗೆ ಮಾಡೋದು ಅಂತ ಸೋರೆಕಾಯಿ ಅಂತೂ ಕೇಳೇ ಇರ್ತೀವಿ ಇದರಲ್ಲಿ ದೋಸೆ ಮಾಡಿದ್ರೆ ಗರಿ ಗರಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಒಂದು ಒಳ್ಳೆ ಬ್ಯಾಟರ್ ರೆಡಿ ಆಗತ್ತೆ ಸೋರೆಕಾಯಿನಲ್ಲೂ ಈ ರೀತಿಯಾಗಿ ದೋಸೆ ಮಾಡ್ಬೋದಾ ತುಂಬ ಚೆನ್ನಾಗಿ ಮಾಡ್ಬೋದು ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ನಿಮ್ಮೆಲ್ಲರಿಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ ಏನೆಲ್ಲ ಇಂಗ್ರೀಡಿಯಂಟ್ಸ್ ಬೇಕು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ತುಂಬ ಚೆನ್ನಾಗಿರುತ್ತೆ ಒಂದು ಸಲ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ ತುಂಬ ಚೆನ್ನಾಗಿ ಬರುತ್ತೆ ನೀವು ಇದರಲ್ಲಿ ಮಸಾಲೆ ದೋಸೆ ಥರ ಬೇಕಾದರೂ ಹಾಕ್ಕೊಳ್ಬೋದು ಇಲ್ಲ ಸೆಟ್ ದೋಸೆ ಥರ ಬೇಕಾದರೂ ಹಾಕ್ಕೊಳ್ಬೋದು ತುಂಬ ಸಾಫ್ಟಾಗಿರುತ್ತೆ ಬಳಕುತ್ತೆ ಅಂತ ಹೇಳ್ತೀವಲ್ವ ಆ ರೀತಿ ಇರುತ್ತೆ ಟೇಸ್ಟಿಯಾಗಿರುತ್ತೆ ದೋಸೆ ಅಂತ ಅಲ್ವಾ ಒಂದು ಏನೋ ಒಂದು ಒಂದು ಫೀಲ್ ಹಂಗಿರುತ್ತೆ ದೋಸೆನ ಅನ್ನೋ ಥರ ಇರುತ್ತೆ ಸೊ ಅದನ್ನೇ ವೆರೈಟಿಯಾಗಿ ಟೇಸ್ಟಿಯಾಗಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಲ್ವಾ ಈವನ್ ಲಂಚ್ ಬಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಮಿಸ್ ಮಾಡಿದೆ ಟ್ರೈ ಮಾಡಿ ಅದೇ ರೀತಿಯಾಗಿ ಮನೆಯಲ್ಲಿ ಗೋರಿಕಾಯಿ ಕೂಡ ತೊಗೊಂಡು ಬಂದಿದ್ದರು ಅದನ್ನೆಲ್ಲ ಚೆನ್ನಾಗಿ ಒಂದ್ಸಲ ತೊಳೆದು ಬಿಟ್ಟು ಅದನ್ನು ಅದೆಲ್ಲ ನೀಟಾಗಿ ಹಿಂದೆ ಅದರ ಹೆಂಗೆ ಮುಂದೆ ಎಲ್ಲ ಅದು ಭಾಗ ಅದೆಲ್ಲ ವೇಸ್ಟ್ ಅಲ್ವಾ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನೆಲ್ಲ ನೀಟಾಗಿ ಹಚ್ಚಿಬಿಟ್ಟು ರಾತ್ರಿನೇ ಇಟ್ಕೊತಾ ಇದ್ದೀನಿ ಬೆಳಗ್ಗೆ ತುಂಬ ಟೈಮ್ ತೊಗೊ ತೊಗೊಂಡ್ಬಿಡತ್ತೆ ಸೊ ಅಷ್ಟು ಟೈಮು ಬೆಳಗ್ಗೆ ಹೊತ್ತು ನನಗೆ ಸಿಗೋದಿಲ್ಲ ಸೊ ನಾನು ಆಲ್ಮೋಸ್ಟ್ ಯಾವತ್ತೂ ಕೂಡ ನೈಟಲ್ಲೇ ಪ್ರಿಪ್ರೇಷನ್ ಮಾಡಿಕೊಂಡು ತಿಂಡಿಗೆ ಅಡುಗೆಗೆ ಮಲಗೋದಿಲ್ಲ ಬೆಳಗ್ಗೆ ಎದ್ದೇನೆ ಮಾಡೋದು ಬೆಳಗ್ಗೆ ಒಂದು ಫೋರ್ ತರ್ಟಿಗೆಲ್ಲ ಎದ್ಬಿಟ್ರೆ ಎಲ್ಲ ಕೆಲಸ ಮುಗಿದ್ಬಿಡುತ್ತೆ ಒಂದು ಏನೋ ಒಂದು ಫ್ರೆಶ್ಶಾಗಿ ಎದ್ದಿರ್ತೀವಿ ಆ ಮೂಮೆಂಟೇ ಚೆನ್ನಾಗಿರುತ್ತೆ ನೈಟಲ್ಲಿ ಅದು ಅದೇನೂ ಗೊತ್ತಿಲ್ಲ ಸುಮಾರು ಜನ ಹೇಳಿದ್ರು ನನಗೆ ಹತ್ರ ನೈಟಲ್ಲಿ ಅರ್ಧ ಕೆಲಸ ಮುಗ್ದಂಗೆ ಇರತ್ತೆ ಮಾಡ್ಕೊಳ್ಳಿ ಅಂತ ಅದು ಯಾಕೆ ಅಂತ ಗೊತ್ತಿಲ್ಲ ನೈಟಲ್ಲಿ ಮಾತ್ರ ನನಗೆ ಯಾವುದೇ ರೀತಿಯಾಗಿ ತಿಂಡಿ ಪ್ರಿಪ್ರೇಷನ್ ಆಗಲಿ ಅಡುಗೆದಾಗ್ಲಿ ಮಾಡಬೇಕು ಅಂತ ಅನ್ಸೋದೇ ಇಲ್ಲ ಸೊ ಇವತ್ತು ಏನು ಅಂತ ಗೊತ್ತಿಲ್ಲ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಇದೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇತ್ತು ಒಂದು ಅರ್ಧ ಅರ್ಧ ಕೆ ಇತ್ತು ಗೋರಿಕಾಯಿದು ಸೊ ಅದನ್ನು ತುಂಬ ಟೈಮ್ ತೊಗೊಳುತ್ತೆ ಅಲ್ವಾ ಅದಕ್ಕೆ ಫ್ರೀಯಾಗಿ ಕುತ್ಕೊಂಡಿದೆ ಅಂತೇಳಿ ಇದೆ ಈ ರೀತಿಯಾಗಿ ಹಚ್ಕೊಂಡ್ರೆ ಗ್ರೇವಿಗೆ ತುಂಬ ಚೆನ್ನಾಗಿರುತ್ತೆ ಗ್ರೇವಿ ಅಂತೂ ಈ ಫ್ರೆಶ್ ಆಗಿರೋ ಈ ಈ ಥರ ಹಿಂಗೆ ಗೋರಿಕಾಯಿನಲ್ಲಿ ಮಾಡಿದ್ರೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ ನೀವು ಕೂಡ ಟ್ರೈ ಮಾಡಿ ಮಾಡಿ ಸಲ ಈಸಿಯಾಗಿ ಮಾಡಿಬಿಡ್ಬೋದು ಗೋರಿಕಾಯಿ ಸಾಂಬಾರು ಕೂಡ ಮಾಡ್ತಾರೆ ಬಟ್ ನನಗೆ ಸಾಂಬಾರು ಇಷ್ಟ ಆಗೋದಿಲ್ಲ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಅಲ್ವಾ ನೀವು ಚಪಾತಿ ದೋಸೆ ಎಲ್ಲದಕ್ಕೂ ಕಾಂಬಿನೇಷನ್ ಮಾಡ್ಕೊಬೋದು ಅಷ್ಟು ರುಚಿಯಾಗಿ ಇರುತ್ತೆ ಇದನ್ನು ಮಾಡೋಣ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೋತಾ ಇದೆ ಸೊ ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ ಹಿಂದಿನ ದಿನನೇ ಎಲ್ಲ ಇದನ್ನು ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಅಂತ ಹೇಳಿ ಟೈಮ್ ಸೇವಿಂಗ್ಸ್ ಆಗತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಟೈಮ್ನಲ್ಲಿ ಒಂದೊಂದು ನಿಮಿಷ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇರುತ್ತೆ ಯಾಕಂದರೆ ಮನೇಲಿರೋ ಹಾಗಿದ್ರೆ ಆ ಥರ ಏನೂ ಅನ್ನಿಸ್ತಾ ಇರಲಿಲ್ಲ ಸೊ ನಾವು ಆಚೆ ವರ್ಕ್ ಮಾಡೋಕ್ಕೆ ಹೋಗೋದ್ರಿಂದ ಕೆಲಸಕ್ಕೆ ಹೋಗೋದ್ರಿಂದ ಸೊ ಪ್ರತಿಯೊಂದು ನಿಮಿಷವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಮನೆಯವ್ರಿಗಾಗ್ಬೋದು ಮಕ್ಕಳಿಗಾಗ್ಬೋದು ನಮಗಾಗ್ಬೋದು ನಮ್ಮ ಕಡೆ ಕೂಡ ನಾವು ಕೇರಿಂಗ್ ಮಾಡಿ ಅನ್ಕೊಬೇಕಾಗತ್ತೆ ಯಾವಾಗ್ಲೂ ಅಯ್ಯೋ ಇರಲಿ ಬಿಡು ಇರಲಿ ಬಿಡು ಅಂತ ಅನ್ಕೊಳ್ಳಕ್ಕೆ ಆಗೋದಿಲ್ಲ ಸೊ ನಾವು ಕೂಡ ನಮ್ಮ ಸೆಲ್ಫ್ ಅಂತೀವಲ್ವ ನಾವು ನೋಡ್ಕೊತಾ ಇರಬೇಕು ಸ್ವಲ್ಪ ಊಟ ತಿಂಡಿ ಆಗ್ಬೋದು ಪ್ರತಿಯೊಂದನ್ನು ಕೂಡ ಇವನ್ನ ರೆಸ್ಟ್ ಥರ ಆಗ್ಬೋದು ರೆಸ್ಟು ಕೂಡ ಬೇಕೇ ಬೇಕಲ್ವ ಈ ಕಡೆ ಮಕ್ಳಿಗೂ ನೋಡ್ಕೊಬೇಕು ಮನೆಯವ್ರಿಗೆ ನೋಡ್ಕೊಬೇಕು ನಮಗೂ ನಾವು ನೋಡ್ಕೊತಾ ಇರಬೇಕು ಯಾಕಂದರೆ ನಾವು ಹೆಲ್ದಿ ಆಗಿದ್ವಿ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿ ಪೂರ್ತಿಯಾಗಿ ಹೆಲ್ದಿ ಆಗಿರುತ್ತೆ ಸ್ನೇಹಿತರೆ ಹೌದು ತಾನೇ ಹೌದು ಅಂತ ಅನ್ನೋರು ಕಮೆಂಟ್ ಮಾಡಿ ಬನ್ನಿ ಈ ದೋಸೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಒಂದೇ ಥರ ದೋಸೆ ತಿಂದು ತಿಂದು ಬೇಜಾರಾಗಿತ್ತು ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಬೋದು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಅದೇ ರೀತಿಯಾಗಿ ಸಾಫ್ಟಾಗಿ ಕೂಡ ಬರುತ್ತೆ ಇದರಲ್ಲಿ ಸೆಟ್ ದೋಸೆ ಬೇಕಾದರೂ ಮಾಡ್ಕೊಳ್ಬೋದು ಅಥವಾ ಮಸಾಲೆ ದೋಸೆ ಥರ ತೆಳುವಾಗಿ ಬೇಕಾದರೂ ಮಾಡ್ಕೊಳ್ಬೋದು ತುಂಬ ಈಸಿ ಅಂದರೆ ಈಸಿ ರೆಸಿಪಿ ಎಲ್ಲರೂ ಕೂಡ ಸೋರೆಕಾಯಿ ಅಂತ ಕೇಳಿರ್ತೀರ ಸೋರೆಕಾಯಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ ಅದರಲ್ಲಿ ಮಾಡಿರೋ ಅಂಥ ದೋಸೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಬನ್ನಿ ಆ ದೋಸೆಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಂಡು ಬರೋಣವಾ ತುಂಬ ಸಾಫ್ಟಾಗಿರುತ್ತೆ ನೀವು ಲಂಚ್ ಬಾಕ್ಸಿಗೂ ಕೂಡ ಈ ಒಂದು ರೆಸಿಪಿಯನ್ನು ಮಾಡ್ಬೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಒಂದು ತಿನ್ನೋ ಅಂಥವ್ರು ಎರಡು ಮೂರು ಬೇಕು ಅಂತ ಹೇಳ್ತಾರೆ ದೋಸೆನ ಅಷ್ಟು ಚೆನ್ನಾಗಿ ಬರುತ್ತೆ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಒಂಥರ ಇದೆ ಅಂತ ತುಂಬ ಆಗಿದೆ ಅಂತ ತುಂಬ ಚೆನ್ನಾಗಿರುತ್ತೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಬನ್ನಿ ಏನೆಲ್ಲ ಬೇಕೋ ನೋಡ್ಕೊಂಡು ಬರೋಣ ನಾನಿಲ್ಲಿ ಡಿಪೋ ಅಕ್ಕಿ ತೊಗೊಂಡಿದ್ದೀನಿ ಡಿಪೋ ಅಂತ ಅಂದರೆ ರೇಷನ್ ಅಕ್ಕಿ ಅಂತ ಹೇಳ್ತೀವಲ್ವಾ ಸೊ ಆ ಒಂದು ಅಕ್ಕಿಯನ್ನು ತೊಗೊಂಡಿದ್ದೀನಿ ಒಂದು ಮೆಷರ್ಮೆಂಟಿಗೆ ಕಪ್ಪು ಅಥವಾ ಬೌಲ್ ಆ ಥರ ಯಾವುದಾದ್ರೂ ಒಂದನ್ನು ತೊಗೊಳ್ಬೋದು ನಾನಿಲ್ಲಿ ಒಂದು ಕಪ್ಪು ಅಷ್ಟು ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ ಸುಮಾರು ಒಂದು ಎಂಟರಿಂದ ಹತ್ತು ಕರಿಮೆಣಸು ಒಂದು ಮೂರು ಟೇಬಲ್ ಸ್ಪೂನಷ್ಟು ನಿಮಗೆ ಅಳತೆ ಹೇಳಬೇಕಲ್ವ ಒಂದು ಮೂರು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಒಂದು ಸ್ಪೂನಷ್ಟು ಮೆಂತ್ಯ ಒಂದು ಸ್ಪೂನಷ್ಟು ಕಡಲೆಬೇಳೆ ಒಂದು ಸ್ಪೂನಷ್ಟು ಹೆಸರುಬೇಳೆ ಇವೆಲ್ಲ ಕಲ್ಲರ್ ತುಂಬ ಚೆನ್ನಾಗಿ ಬರುತ್ತೆ ನಾವು ದೋಸೆ ಹಾಕಿದಾಗ ಮಸಾಲೆ ದೋಸೆ ಥರನೇ ನಮಗೆ ಬರುತ್ತೆ ಸ್ನೇಹಿತರೆ ಒಂದೊಳ್ಳೆ ಫಿನಿಶಿಂಗ್ ಬರುತ್ತೆ ಇದನ್ನೆಲ್ಲ ಸುಮಾರು ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರೋಣ ನೋಡಿ ಈಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಇದಕ್ಕೆ ಒಂದು ಗ್ಲಾಸಷ್ಟು ಅಥವಾ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ ನಾನು ಬೆಳಗ್ಗೆನಲ್ಲಿ ಮಾಡ್ತಾ ಇರೋದು ಸೊ ಸಂಜೆಗೆ ರುಬ್ಬೋದಕ್ಕೆ ಚೆನ್ನಾಗಿ ನೆನ್ಕೊಂಡಿರುತ್ತೆ ಇನ್ನು ನಾಳೆ ಬೆಳಗ್ಗೆ ತಿಂಡಿಗೆ ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಸಂಜೆ ಟೈಮು ಸ್ನೇಹಿತರೆ ಸಂಜೆ ಅಂತ ಹೇಳಿದ್ರೆ ಸುಮಾರು ಒಂದು ಆರೂವರೆ ಹಂಗೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಎಸ್ ತುಂಬ ಚೆನ್ನಾಗಿ ನೆನ್ಕೊಂಡಿದೆ ನೀವು ನೋಡ್ತಾ ಇದ್ದೀರಾ ಬನ್ನಿ ಅಷ್ಟೊಳಗಡೆ ಇಲ್ಲಿ ಸೋರೆಕಾಯಿಯನ್ನು ನೋಡಿ ಈ ರೀತಿಯಾಗಿ ನಾನು ತೊಗೊಂಡಿದ್ದೀನಿ ಒಂದು ಅರ್ಧ ಭಾಗ ಸೋರೆಕಾಯನ್ನು ತೊಗೊಂಡಿದ್ದೀನಿ ಇಷ್ಟೇ ಹಾಕಬೇಕು ಅಂತ ಏನಿಲ್ಲ ಒಂದು ಕಪ್ ಹಾಕ್ಬೋದು ಅಥವಾ ಎರಡು ಕಪ್ ಕೂಡ ಹಾಕ್ಬೋದು ತುಂಬ ಚೆನ್ನಾಗಿರುತ್ತೆ ಇದ್ರ ಮೇಲ್ಗಡೆ ಇರೋ ಸ್ವಲ್ಪ ಅದು ರಫ್ ಇರುತ್ತೆ ಒರಟಾಗಿರುತ್ತೆ ಅದನ್ನು ಮತ್ತೆ ತಿರುಳನ್ನು ತೆಗೆದುಬಿಡಬೇಕು ಸ್ನೇಹಿತರೆ ಸೌತೆಕಾಯಿ ಥರ ಬರುತ್ತೆ ಅಲ್ವಾ ಮಧ್ಯದಲ್ಲಿ ಅದನ್ನು ಕೂಡ ತೆಗೆದುಬಿಡಬೇಕು ಫ್ರೆಶ್ ಆಗಿತ್ತು ಅಂದರೆ ನೀವು ಒಳಗಡೆ ಇರೋ ಅಂಥ ತಿರುಳನ್ನು ಹಾಕ್ಬೋದು ಆದಷ್ಟು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ ಇದು ರುಬ್ತೀವಿ ಅಲ್ವಾ ಸೊ ಅವಾಗ ನಮಗೆ ನಮಗೇನು ಅದೊಳಗಡೆ ಪೀಸ್ ಪೀಸ್ ತರ ಏನು ಸಿಗೋದಿಲ್ಲ ಚೆನ್ನಾಗಿ ಫೈನ್ ಪೇಸ್ಟ್ ಆಗುತ್ತೆ ಈ ರೀತಿಯಾಗಿ ಒಳಗಡೆ ಇರೋ ಬೀಜ ಆ ಬೆಂಡಾಗಿರೋ ತಿರುಳು ಪ್ರತಿಯೊಂದನ್ನು ಕೂಡ ನೀವು ರಿಮೂವ್ ಮಾಡಿಬಿಡಿ ಪ್ರತಿಯೊಂದನ್ನು ಹೀಗೆ ಮಾಡ್ಕೊಳ್ಳಿ ನಾನಿಲ್ಲಿ ಸುಮಾರು ಒಂದು ಎರಡು ಕಪ್ಪಷ್ಟು ನಾನಿಲ್ಲಿ ಸೋರೆಕಾಯನ್ನು ಹಾಕ್ತಾ ಇದ್ದೀನಿ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತೆ ಸಾಫ್ಟಾಗಿ ಬರುತ್ತೆ ಇವಾಗ ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕೋತಾ ಇದ್ದೀನಿ ಫಸ್ಟು ಇದನ್ನು ನುಣ್ಣಗೆ ಅಂತೀವಲ್ವ ಫೈನ್ ಪೇಸ್ಟ್ ಅನ್ನೋ ಥರ ಮಾಡ್ಕೊಂಡು ಬರೋಣ ನೋಡಿ ಈ ರೀತಿಯಾಗಿ ಎಷ್ಟು ಕಡಿಮೆ ಆಗಿದೆ ರುಬ್ಬಿದ ಮೇಲೆ ಅಂತ ನಿಮಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ನೀವು ಪೀಸ್ ಮಾಡಿ ಕಟ್ ಮಾಡಿ ಹಾಕೋತಿರಲ್ಲ ಆ ಒಂದು ಅಳತೆನೇ ತೊಗೊಂಬಿಡಿ ಒಂದು ಕಪ್ಪು ಒಂದೂವರೆ ಕಪ್ಪು ಎರಡು ಕಪ್ಪು ಅಂತ ರುಬ್ಬಿದ ಮೇಲೆ ಅದು ತುಂಬ ಕಡಿಮೆ ಆಗೋಗ್ಬಿಡುತ್ತೆ ಇದ್ರ ಜೊತೇನೆ ನಾನು ನೆನೆಸಿಟ್ಕೊಂಡಿರೋಂಥ ಅಕ್ಕಿಯನ್ನು ಕೂಡ ಒಂದು ಅರ್ಧ ಭಾಗ ಹಾಕೋತಾ ಇದ್ದೀನಿ ಅದನ್ನು ಕೂಡ ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ ನೋಡಿ ಈ ರೀತಿಯಾಗಿ ಬಂದಿದೆ ನೋಡಿ ಎಷ್ಟು ಫೈನಾಗಿ ಬಂದಿದೆ ಅಂತ ತುಂಬ ಚೆನ್ನಾಗಿ ಬಂದಿದೆ ಜಾಸ್ತಿ ನೀರನ್ನು ಹಾಕ್ಕೊಂಡು ರುಬ್ಬೋದು ಬೇಡ ಸೋರೆಕಾಯಿನಲ್ಲೇ ನೀರಿತ್ತಲ್ವ ಸೊ ನಾನು ನೀರನ್ನು ಹ್ಯಾಡ್ ಮಾಡಿರಲಿಲ್ಲ ಇದಕ್ಕೆ ಇವಾಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಅದೇ ರೀತಿಯಾಗಿ ಇನ್ನೊಂದು ಇಬ್ಬೇನೂ ಕೂಡ ರುಬ್ಕೊಂಡ್ಬಂದಿದ್ದೀನಿ ಅದಕ್ಕೆ ಬೇಕು ಸ್ವಲ್ಪ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು ಇದನ್ನು ಆದಷ್ಟು ಕೈನಲ್ಲೇ ಕಲಸಿ ಸ್ನೇಹಿತರೆ ಕೈನಲ್ಲಿ ಕಲಿಸೋದ್ರಿಂದ ಈವನಾಗಿ ಮಿಕ್ಸ್ ಆಗುತ್ತೆ ಮತ್ತು ಉದುಗು ಚೆನ್ನಾಗಿ ಬರುತ್ತೆ ತುಂಬ ಸಾಫ್ಟಾಗಿ ಬರುತ್ತೆ ಈ ರೀತಿ ಮಾಡೋದರಿಂದ ನೋಡಿ ಆದಷ್ಟು ಕೈನಲ್ಲೇ ನೀಟಾಗಿ ಎಲ್ಲದನ್ನು ಕೂಡ ಹೊಂದ್ಕೊಳ್ಳೋ ರೀತಿಯಾಗಿ ಕಲಸ್ಬಿಟ್ಟು ನಾವು ಇದನ್ನು ನೈಟು ಮುಚ್ಚಿಟ್ಬಿಡೋಣ ಇದಕ್ಕೆ ನಾನು ಉಪ್ಪಾಗಲಿ ಸೋಡಾ ಆಗಲಿ ಏನನ್ನು ಕೂಡ ಹಾಕ್ತಾಯಿಲ್ಲ ಇಲ್ಲ ನೈಟಲ್ಲಿ ನಾನು ಏನು ರುಬ್ಬಿದ್ದೀನಿ ಅಷ್ಟನ್ನು ಮಾತ್ರ ಕಲಿಸ್ಬಿಟ್ಟು ನಾನು ಎತ್ತಿಡ್ತಾಯಿದ್ದೀನಿ ನೀವು ಮಾರನೇ ದಿನ ನೋಡ್ತಾಯಿದ್ರೆ ಬೆಳಗ್ಗೆ ಸುಮಾರು ಒಂದು ಆರೂವರೆ ಏಳು ಗಂಟೆಗೆ ಎಷ್ಟು ಚೆನ್ನಾಗಿ ಉದುಕ್ ಬಂದಿದೆ ಅಂತ ನೋಡಿ ನಾನು ಇದಕ್ಕೆ ಸೋಡಾ ಆಗಲಿ ಉಪ್ಪಾಗಲಿ ಏನನ್ನು ಕೂಡ ನಾನು ಹಾಕಿಲ್ಲ ಇದು ಹಾಗೇ ಜಸ್ಟ್ ರುಬ್ಬು ಬಿಟ್ಟು ಇಟ್ಟಿದ್ದಿದ್ದು ಇದನ್ನು ನೀವು ನೋಡಿದ್ದೀರಲ್ವ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀವು ತೆಳುವಾಗಿ ದೋಸೆ ಹಾಕ್ತೀನಿ ಅನ್ನೋ ಹಾಗಿದ್ರೆ ಬ್ಯಾಟರ್ ಇದೇ ಥರನೇ ಇರಲಿ ನೀವು ಸ್ವಲ್ಪ ನಾವು ಸೆಟ್ ದೋಸೆ ಥರ ಹಾಕೋತೀವಿ ಅಂತ ಅನ್ನೋ ಹಾಗಿದ್ರೆ ಸ್ವಲ್ಪ ಗಟ್ಟಿದೆ ನೀವು ನೀರನ್ನು ಆ್ಯಡ್ ಮಾಡಿಕೊಂಡು ಸೆಟ್ ದೋಸೆ ಅಂತ ಇಟ್ಟಿ ಅದಕ್ಕೆ ನೀವು ಇದನ್ನು ರೆಡಿ ಮಾಡ್ಕೊಳ್ಬೋದು ನೋಡಿ ಈ ರೀತಿ ಇತ್ತು ಅಂತಂದರೆ ಅಲ್ಲಿಗೆ ಸೆಟ್ ದೋಸೆ ತುಂಬ ಚೆನ್ನಾಗಿ ಬರುತ್ತೆ ಬನ್ನಿ ಇಲ್ಲಿ ತವನ ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ನಾನು ಬಿಸಿ ಮಾಡ್ಕೊಂಡಿದ್ದೀನಿ ಇದಕ್ಕೆ ನಾನು ಮಸಾಲೆ ದೋಸೆ ಥರ ತುಂಬ ತೆಳುವಾಗಿ ಬರಿತಾ ಇದ್ದೀನಿ ಅದಕ್ಕೆ ತುಪ್ಪ ಕೂಡ ನಾನು ಹಾಕಿದ್ದೀನಿ ನೀವು ನೋಡ್ತಾ ಇದ್ರೆ ಎಲ್ಲೂ ಕೂಡ ಕಚ್ಚಲಿಲ್ಲ ಎಲ್ಲೂ ಕೂಡ ಅದು ಡ್ಯಾಮೇಜ್ ಆಗಿಲ್ಲ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ನೀವು ನೀವೆಷ್ಟು ತೆಳುವಾಗಿ ಬರೆದ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಇದು ಗಟ್ಟಿ ಇಟ್ಟಲಿ ಹಾಕಿರೋ ಅಂಥದ್ದು ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ ನಿಮಗೆ ವೀಡಿಯೋಗೆ ತೋರಿಸ್ಬೇಕು ಅಂತ ಸೆಟ್ ದೋಸೆ ಸ್ವಲ್ಪ ಹಿಂಗೆ ಹಾಕಿ ನೋಡಿ ತೆಗೆದಿದ್ದೀನಿ ನೀವೇ ನೋಡ್ತಾ ಇದ್ದೀರಾ ಇಷ್ಟು ತೂತು ಬಂದಿದೆ ಅಂತ ಹೇಳಿದ್ರೆ ಇಷ್ಟು ಓಲ್ ಆಗಿದೆ ಅಂತಂದರೆ ತುಂಬ ಸಾಫ್ಟ್ ಆಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ನೋಡ್ತಾ ಇರ್ಬೋದು ಎಷ್ಟು कलर बेड़े, बेड़े, मते मसाल तरा आगी, आगी, ೂ ಒಂದೊಳ್ಳೆ ಕಲರ್ ನಾವು ಉದ್ದಿನ ಬೇಳೆ ಹೆಸರು ಬೇಳೆ ಮತ್ತು ನಾವು ಕಡಲೆ ಬೇಳೆ ಹಾಕಿದ್ವಿ ಅಲ್ವಾ ಸೊ ನಮಗೆ ಮಸಾಲೆ ದೋಸೆ ಥರ ಅನ್ನಿಸ್ತಾ ಇರುತ್ತೆ ಆ ರೀತಿಯಾಗಿತ್ತು ತುಂಬಾ ತುಂಬ ರುಚಿಯಾಗಿಯೂ ಕೂಡ ಇತ್ತು ಸ್ನೇಹಿತರೆ ಮಿಸ್ ಮಾಡಿದೆ ನೀವು ಕೂಡ ಟ್ರೈ ಮಾಡಿ ಸೋರೆಕಾಯಿ ದೋಸೆಯನ್ನು ನೀವು ಕಳೆದೇ ಹೋಗ್ಬಿಡ್ತೀರ ತಿಂದರೆ ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಇರುತ್ತೆ ನಾನು ಇದಕ್ಕೆ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದೆ ತುಂಬ ಚೆನ್ನಾಗಿತ್ತು ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡಿ ಬಳಕುತ್ತೆ ಅಂತ ಹೇಳ್ತೀವಲ್ವಾ ಆ ರೀತಿ ಇತ್ತು ತುಂಬ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ಮಿಸ್ ಮಾಡಿದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ ಬರಲಾ ಬಾಯ್ ಸ್ನೇಹಿತರೆ ನಮಸ್ತೆ